ಜನವರಿ 22 ರಾಮ ಮಂದಿರದ ಉದ್ಘಾಟನೆಗೆ ಜನವರಿ 22ನ್ನೇ ಯಾಕೆ ಆಯ್ಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಸಾಕಷ್ಟು ಸ್ನೇಹಿತರ ಜೊತೆ ಚರ್ಚೆ ಮಾಡ್ತಾ ಹುಡುಕ್ತಾ ಮಾತನಾಡುವಾಗ ಅನೇಕ ಗೆಳೆಯರು ಒಂದಷ್ಟು ಹಿಂಟ್ಸನ್ನು ಕೊಟ್ಟರು. ನಾವು ಒಂದಷ್ಟು ರಿಸರ್ಚ್ ಮಾಡಿದ್ವಿ, ಹುಡುಕಿದ್ವಿ. ರಾಮನವಮಿ ದಿನ ರಾಮ ಮಂದಿರವನ್ನು ಉದ್ಘಾಟನೆ ಮಾಡ್ಬೋದಾಗಿತ್ತು, ಹನುಮ ಜಯಂತಿ ದಿನ ರಾಮ ಮಂದಿರವನ್ನು ಉದ್ಘಾಟನೆ ಮಾಡ್ಬೋದಾಗಿತ್ತು, ಅಥವಾ ಪಂಚಾಂಗ, ಪುರಾಣ, ಶಾಸ್ತ್ರಗಳ ಪ್ರಕಾರ ಬೇರೆ ಬೇರೆ ದಿನಗಳನ್ನು ಆಯ್ಕೆ ಮಾಡ್ಕೋಬೋದಾಗಿತ್ತು. ಮತ್ತು ತಮಗೆಲ್ಲ ಗೊತ್ತಿರುವ ಹಾಗೆ ರಾಮ ಮಂದಿರ ಇನ್ನೂ ಪರಿಪೂರ್ಣ ಆಗಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಪ್ಲ್ಯಾನ್ ಪ್ರಕಾರ 2025ಕ್ಕೆ ಆಗಬೇಕಾಗಿತ್ತು. ಬಟ್ ಚುನಾವಣೆ ಇರೋದ್ರಿಂದ ಈ ಬಾರಿಯ ಚುನಾವಣೆಯನ್ನು ಗೆಲ್ಲಲಿಕ್ಕೆ BJPಯವರು ನೇರವಾಗಿ ರಾಮ ಮಂದಿರವನ್ನೇ ಈ ಸಲ ಪ್ರಣಾಳಿಕೆಯ ಪ್ರಮುಖ ಭಾಗವನ್ನಾಗಿಟ್ಟುಕೊಂಡು ಚುನಾವಣೆಗೆ ಹೋಗಬೇಕು ಅನ್ನೋ ಉದ್ದೇಶಕ್ಕೆ 2024ಕ್ಕೇ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅನ್ನೋದು ಸತ್ಯ, ಅದು ನಿಜ ಕೂಡ. ಏಕೆಂದರೆ 2025 ಇನ್ನೊಂದು ಜನವರಿ 22 ಅಷ್ಟೊತ್ತಿಗೆ ಚುನಾವಣೆ ಆಗೋಗಿರ್ತದೆ. ಬಹುಶಃ 2025ಕ್ಕೆ ಮಾಡಿದ್ರೂ ಅವರು ಜನವರಿ 22 ಮಾಡ್ತಾಯಿದ್ರು, ಬೇರೆ ದಿನ ಮಾಡ್ತಿರ್ಲಿಲ್ಲ. ಕಾರಣ ಏನು, ಯಾವ ಉದ್ದೇಶಕ್ಕೆ ಆ ದಿನವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ಒಬ್ಬ ಅಂಬೇಡ್ಕರ್ವಾದಿಯಾಗಿ, ಬಹುಜನ ಚಳವಳಿಯ ಕಾರ್ಯಕರ್ತರುಗಳಾಗಿ ಹುಡುಕಿದಾಗ ಇವರು ಯಾವ ದಿನಾಂಕವನ್ನು ಸುಮ್ಮನೆ ಆಯ್ಕೆ ಮಾಡ್ಕೊಳ್ಳಲ್ಲ. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದಾಗಲೂ ಕೂಡ ಇವರು ಸುಮ್ಮನೆ ಆಯ್ಕೆ ಮಾಡ್ಕೊಳ್ಳಲ್ಲ. ಅದು ಇತಿಹಾಸದಲ್ಲಿ ಪ್ರೂವ್ ಆಗಿದೆ. ನಮ್ಮಗಳಿಂದ ಮಾಡಿಸ್ತಾ ಇರ್ತಕ್ಕಂಥ ಹಬ್ಬಗಳನ್ನು ನೀವು ಅಬ್ಸರ್ವ್ ಮಾಡಿರಿ. ಹಬ್ಬಗಳನ್ನು ಯಾವತ್ತು ನಮ್ಮಿಂದ ಮಾಡಿಸ್ತಾ ಇದ್ದಾರೆ ಅಂದರೆ ನಮ್ಮ ಪೂರ್ವಿಕರನ್ನು ಕೊಂದ ದಿನವೊಂದನ್ನಲೇ ಇವರು ಹಬ್ಬಗಳನ್ನು ಆಚರಣೆ ಮಾಡಿಸ್ಕೊ ಬಂದಿದ್ದಾರೆ. ನೇರವಾಗಿ ಹೇಳ್ಕೊತಾರೆ, ಹೌದು ಹೌದು ನಾವು ಮಹಿಷಾಸುರನ ಕೊಂದ್ವಿ, ಹಾಗಾಗಿ ನೀವು ಮಾರ್ಲಾಮಿ ಹಬ್ಬವನ್ನು ಮಾಡಿರಿ. ಹೌದು ನಾವು ನರಕಾಸುರನನ್ನು ಕೊಂದ್ವಿ, ಬಲಿಚಕ್ರವರ್ತಿಯನ್ನು ಕೊಂದ್ವಿ, ಹಾಗಾಗಿ ನೀವು ಹಬ್ಬವನ್ನು ದೀಪಾವಳಿಯನ್ನು ಮಾಡಿರಿ ಅಂತ ಹೇಳಿ ಈ ದೇಶದ ಮೂಲ ನಿವಾಸಿಗಳನ್ನು ಕೊಂದುಕೊಂಡು ಬಂದಂಥ ದಿನವನ್ನು ಹಬ್ಬವನ್ನಾಗಿ ಮಾಡಲಿಕ್ಕೆ ಅವರು ಕೊಡೋದು ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಅಂತ. ಅವರೆಲ್ಲ ಕೆಟ್ಟವರಾಗಿದ್ದರು, ಅದಕ್ಕೆ ನಾವು ಕೊಂದ್ವಿ ಅಂತ ಹೇಳಿ ಹಬ್ಬವನ್ನು ಮಾಡಿಸ್ಕೊಂಡು ಬಂದಿದ್ದಾರೆ. ಇದು ತುಂಬ ಹಳೇದಾಗೋಯ್ತು ಅಂತ ಅನಿಸಿದ್ರೆ ಬಾಬರಿ ಮಸೀದಿಯನ್ನು ಕೆಡವಲಿಕ್ಕೆ ಇವರು ಆಯ್ಕೆ ಮಾಡಿಕೊಂಡ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನ, ಡಿಸೆಂಬರ್ 6. ಭಾರತದ ಸಂವಿಧಾನದ ಅಡಿಯಲ್ಲಿ ಬದುಕ್ತಕ್ಕಂಥ ಎಲ್ಲ ಸಮುದಾಯದ ಬಂಧುಗಳು ಆ ದಿನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ದೈಹಿಕವಾಗಿ ಕಳ್ಕೊಂಡಂತಹ ಶೋಕದ ದಿನದಲ್ಲಿರ್ತಾರೆ. ಆ ಶೋಕದ ದಿನವನ್ನು ಇವರು ವಿಜಯೋತ್ಸವದ ದಿನವನ್ನಾಗಿ ಮಾಡಲಿಕ್ಕೆ ಅಂತಲೇ ಅವರು ಒಂದು ರೀತಿ ದಲಿತರು ಮತ್ತು ಮುಸಲ್ಮಾನರು ಎರಡನ್ನೂ ಮನಸ್ಸಲ್ಲಿಟ್ಕೊಂಡು, ದಲಿತರಿಗೆ ಶೋಕದ ದಿನ ಆದ ದಿನ ಅಂಬೇಡ್ಕರ್ ವಿರೋಧಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ ವಿಜಯೋತ್ಸವದ ದಿನ ಆಗಬೇಕು. ಮುಸಲ್ಮಾನರು ಕೂಡ ಆ ದಿನಕ್ಕೆ ಒಂದು ಶೋಕದ ಅಥವಾ ಭಯದ ದಿನವನ್ನಾಗಿ ಅವರು ನೋಡಬೇಕು. ಆ ಕಾರಣಕ್ಕೆ ಉದ್ದೇಶಪೂರ್ವಕವಾಗಿ ಅವರು ಡಿಸೆಂಬರ್